ನಾವೆಲ್ಲ ತಿಳಿದಿರುವಂತೆ ಕಳೆದ 2 ದಿನಗಳ ಮುಂಚೆ, ಅಂದರೆ 2025 ಏಪ್ರಿಲ್ 22ರಂದು Kashmir ದ Pahalgam ಎಂಬ ಸ್ಥಳದಲ್ಲಿ ಭೀಕರವಾದ ಟೆರರಿಸ್ಟ್ attack ನಡೆದು ಪ್ರಪಂಚವೇ ಭಾರತದತ್ತ ನೋಡುವಂತಹ ಒಂದು ದೃಶ್ಯವನ್ನು, ಅದರ ಚರ್ಚೆಗಳು ಮಾಧ್ಯಮಗಳಲ್ಲಿ ನಡೆದದ್ದು ನಾವು ನೋಡಿದ್ದೇವೆ. ಒಂದು ರೀತಿಯಲ್ಲಿ Islam ಫೋಬಿಯಾವನ್ನು ಹರಡುತ್ತಿರುವಂತಹ, ಪ್ರಪಂಚಾದ್ಯಂತ Islam ಅನ್ನು ಒಂದು ಟೆರರಿಸ್ಟ್ ರಿಲಿಜಿಯನ್ ಅಥವಾ terrorism ಈಕ್ವಲ್ ಟು Islam ಎಂಬ ಸಿದ್ಧಾಂತವನ್ನು Islam ಅನ್ನು ಎದುರಿಸುವಂತಹ ಇಸ್ಲಾಮಿನ ವಿರೋಧಿಗಳು ಜಗತ್ತಿನಾದ್ಯಂತ ಪ್ರಚುರಪಡಿಸುವುದನ್ನು ನಾವು ಕಾಣಬಹುದು. ಆದರೆ ಈ ಒಂದು ಘಟನೆಯನ್ನು ಈ ದೇಶದ ಪ್ರತಿಯೊಬ್ಬ ಮುಸಲ್ಮಾನರು ಬಹಳ ಗಂಭೀರವಾಗಿ ಪರಿಗಣಿಸಿ ಈ ಅತಿಕ್ರಮವನ್ನು ನಡೆಸಿದವರ ವಿರುದ್ಧ ಬಹಳ ಕಠಿಣವಾದ ಶಿಕ್ಷೆಗೆ ಅವರನ್ನು ಒಳಪಡಿಸಬೇಕೆಂದು ನಾವು ಖಂಡಿತವಾಗಿಯೂ ಅದರ ವಿರುದ್ಧ ನಾವು ಧ್ವನಿಯನ್ನು ಎತ್ತುತ್ತಾ ಇದ್ದೇವೆ. ಪವಿತ್ರವಾದ Islam ಭಯೋತ್ಪಾದನೆಯ ವಿರುದ್ಧ, ಅದೇ ರೀತಿ ಈ ಒಂದು ಭೀಕರವಾದದ ವಿರುದ್ಧ ಪವಿತ್ರವಾದ Islam ಪ್ರಬಲವಾಗಿ ಇದನ್ನು ವಿರೋಧಿಸುತ್ತಲೇ ಇದುವರೆಗೂ ಬಂದಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಪಾಠಗಳು, ಪವಿತ್ರವಾದ ಇಸ್ಲಾಮಿನ ಅರ್ಥವೇ Islam ಎಂದರೆ ಪೀಸ್, Islam is a peace. Islam ಎಂಬ ಪದದ ಅರ್ಥವೇ ಅದು ಶಾಂತಿ, ಕರುಣೆ, ಸಮಾಧಾನ ಎಂಬುದಾಗಿದೆ. ಆದರೆ ಈ ಮಾಧ್ಯಮಗಳು ಪ್ರಚುರಪಡಿಸಿದಂತಹ ಸುಳ್ಳು ಸುದ್ದಿಗಳು, ಗೋಧಿ ಮೀಡಿಯಾಗಳು ಪ್ರಚುರಪಡಿಸಿದ್ದು ಪ್ರತಿಯೊಬ್ಬರನ್ನು ಅವರ ಧರ್ಮವನ್ನು ಕೇಳಿ, ಅವರ ವಸ್ತ್ರವನ್ನು ವಿವಸ್ತ್ರ ಮಾಡಿಕೊಂಡು ಅವರು ಮುಂಚಿ ಧರ್ಮವನ್ನು ನಡೆಸಿದ್ದಾರೆ ಎಂದು ನೋಡಿಕೊಂಡು ಅವರಿಗೆ ಶಹಾದತ್ ಕಲಿಮೆ ಹೇಳಿಕೊಂಡು ಅವರ ಧರ್ಮದ ಹೆಸರನ್ನು ಕೇಳಿ ಅವರನ್ನು ಬೇಟೆಯಾಡಿದ್ದಾರೆ ಎಂಬ ಸುಳ್ಳು ಸುದ್ದಿಯನ್ನಾಗಿದೆ ಈ ದೇಶದ ಫ್ಯಾಸಿಸ್ಟ್ ಮೀಡಿಯಾಗಳು ಪ್ರಚುರಪಡಿಸಿದ್ದು. ನಾವು ತಿಳಿಯಬೇಕಾದ ಸತ್ಯ ಸಂಗತಿ ಇದೆ. ಸರಿಸುಮಾರು ಹಲವಾರು ಜನರು, 26ರಷ್ಟು ಮಂದಿ ಈ ಒಂದು ಭಯೋತ್ಪಾದನೆಯ ತೀವ್ರವಾದ ಚಟುವಟಿಕೆಯಲ್ಲಿ ಹತರಾಗಿದ್ದಾರೆ. ಈ ಭಾರತದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೆಸರುವಾಸಿಯಾದಂತಹ Kashmir ದ Pahalgam ಎಂಬ ಆ ಒಂದು ಭೀಕರವಾದ ಅತಿಕ್ರಮಣದಲ್ಲಿ 26 ಮಂದಿ ಹತ್ಯರಾಗಿದ್ದಾರೆ, ಹತರಾಗಿದ್ದಾರೆ. ಮಾತ್ರವಲ್ಲ, Kashmir ದ ನಿವಾಸಿಗಳಾಗಿದ್ದಂತಹ ಈ ಒಂದು ದೇಶದ ವಿವಿಧ ಸ್ಥಳಗಳಿಂದ, ಪ್ರಪಂಚದ ವಿವಿಧ ಸ್ಥಳಗಳಿಂದ ಪ್ರವಾಸ ಉದ್ಯಮವಾಗಿ ಬಂದಂತಹ ಹಲವಾರು ಜನರು ಈ ಒಂದು ಭೀಕರವಾದ ಭಯೋತ್ಪಾದನೆಯಲ್ಲಿ ದಾಳಿಯಾದಾಗ ಅಲ್ಲಿನ ಸ್ಥಳೀಯ ನಿವಾಸಿಯಾಗಿದ್ದಂತಹ ಸೈಯದ್ ಆದಿಲ್ ಹುಸೇನ್ ಎಂಬ Kashmir ದ Pahalgam ನ ಒಬ್ಬ ನಾಗರಿಕ ಕೂಡ ಈ ಅತಿಕ್ರಮಣಕಾರಿಗಳಿಂದ ರೈಫಲ್ ಅನ್ನು ಕಸಿದುಕೊಳ್ಳುವಾಗ ಹತರಾಗಿದ್ದಾರೆ ಎಂಬ ಸತ್ಯ ಸಂಗತಿಯನ್ನು ನಾವು ತಿಳಿದುಕೊಳ್ಳಬೇಕು. ಕೇವಲ ಅರ್ಧಂಬರ್ಧವಾದ ಟೈಟಲ್ಗಳನ್ನು ನೀಡಿಕೊಂಡು ಮಾತ್ರ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಎಂದು ಹೇಳಿಕೊಂಡು ಬಂದರು ಎಂಬ ಟೈಟಲ್ಗಳನ್ನು ಮಾತ್ರ ನೀಡಿದರು. ಆದರೆ ಆ ಒಂದು ಅತಿಕ್ರಮಣದಲ್ಲಿ ಆ ಒಂದು ಅತಿಕ್ರಮಣದಲ್ಲಿ ರಕ್ಷೆ ಹೊಂದಿದಂತಹ ಒಬ್ಬ ಹಿಂದೂ ಸಹೋದರಿ ಹೇಳುವಂತಹ ಒಂದು ಮಾತಿದೆ, ಬಿಸ್ಮಿಲ್ಲಾ ಎಂದು ಅಲ್ಲಾಹನ ನಾಮವನ್ನು ಉಚ್ಚರಿಸಿಕೊಂಡು ತಮ್ಮ ಇತರ ಸಮುದಾಯದ ಸಹೋದರ ಸಮುದಾಯದ ಮುಸ್ಲಿಮರು ನಮ್ಮನ್ನು ರಕ್ಷಿಸಿದರು ಎಂಬ ಸತ್ಯ ಸಂಗತಿಯನ್ನು ಮೀಡಿಯಾಗಳ ಮುಂದೆ ಹೇಳುವಾಗ ಮೀಡಿಯಾಗಳ ಸುದ್ದು ಸುದ್ದಿಗಳು ಈ ದೇಶಾದ್ಯಂತ ಅದು ಬಯಲಾಗಿತ್ತು. ನಾವು ತಿಳಿಯಬೇಕು, Islam ಒಮ್ಮೆಯೂ ಭಯೋತ್ಪಾದನೆಯನ್ನು ಬಿಟ್ಟಿಲ್ಲ, Islam ಒಮ್ಮೆಯೂ ಭಯೋತ್ಪಾದನೆ ಚಟುವಟಿಕೆಗೆ ಕರೆಗಳನ್ನು ನೀಡಿಲ್ಲ. ಪವಿತ್ರವಾದ ಸೂರತುಲ್ ಮಾಇದ, ಪವಿತ್ರವಾದ ಕುರ್ಆನ್ ಹೇಳುವಂತಹ ಒಂದು ಸೂಕ್ತ ಈ ರೀತಿಯಾಗಿದೆ: ವಮನ್ ಕತಲ ನಫ್ಸನ್ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ದಿ ಫಕಅನ್ನಮಾ ಕತಲ ಅನ್ನಾಸ ಜಮೀಅ. ಯಾರಾದರೂ ಒಬ್ಬರು ನಿರಪರಾಧಿಯನ್ನು ಕೊಂದರೆ, ಯಾರಾದರೂ ಒಬ್ಬರು ನಿರಪರಾಧಿಯನ್ನು ಕೊಂದರೆ ಅಥವಾ ಈ ಭೂಮಿಯಲ್ಲಿ ಅಥವಾ ಅಧಾರ್ಮಿಕತೆಯನ್ನು ಸೃಷ್ಟಿಸುವ, ಗಲಭೆಯನ್ನು ಸೃಷ್ಟಿಸುವ ಸಂಚನ್ನು ಹೂಡಿದರೆ ಅವನು ಈ ಪ್ರಪಂಚದಲ್ಲಿರುವ ಸರ್ವ ಮನುಷ್ಯರನ್ನು ಕೊಂದಂತೆಯಾಗಿದೆ ಎಂದು ಪವಿತ್ರವಾದ ಕುರ್ಆನ್ ಹೇಳುವಾಗ, ಅದೇ ರೀತಿ ಕುರ್ಆನ್ ಮುಂದುವರಿದು ಹೇಳುತ್ತದೆ, ಒಮನ್ ಅಹ್ಯಾಹಾ ಫಕಅನ್ನಮಾ ಅಹ್ಯಾ ಅನ್ನಾಸ ಜಮೀಅ. ಯಾರಾದರೂ ಒಬ್ಬರು ನಿರಪರಾಧಿಯನ್ನು, ಯಾರಾದರೂ ಒಬ್ಬರು ಸಂಕಷ್ಟಕ್ಕೆ ಒಳಗಾದಾಗ ಅವರ ಜೀವವನ್ನು ರಕ್ಷಿಸಿದರೆ ಈ ಮನುಕುಲದ ಜೀವವನ್ನು ರಕ್ಷಿಸಿದಂತೆ ಎಂದು ಪವಿತ್ರವಾದ ಕುರ್ಆನ್ ಹೇಳುವಾಗ, ಈ ಒಂದು ಫ್ಯಾಸಿಸ್ಟ್ ಸಂಘಶಕ್ತಿಗಳು Islam ಫೋಬಿಯೋವನ್ನು ಹರಡುತ್ತಿರುವಂತಹ ಪ್ರಪಂಚದಾದ್ಯಂತಹ ಮೀಡಿಯಾಗಳು ಈ ಪವಿತ್ರವಾದ Islam ನ್ನು ಭಯೋತ್ಪಾದನೆಯ ಧರ್ಮವೆಂದು ಬಿಂಬಿಸುವುದು ಅದು ಇಂದು ನಿನ್ನೆಯಿಂದ ತೊಡಗಿದ್ದಲ್ಲ. ಈ ಇಸ್ಲಾಮೋಫೋಬಿಯಾದ ಚರಿತ್ರೆಯನ್ನು ನಾವೊಮ್ಮೆ ಅವಲೋಕಿಸಿ ನೋಡುವುದಾದರೆ ಇದು ತೀವ್ರ ತರದಲ್ಲಿ ಸ್ಪ್ರೆಡ್ ಆದದ್ದು 2001ರಲ್ಲಾಗಿತ್ತು. ನಮಗೆಲ್ಲ ತಿಳಿದಿರುವ ಒಂದು ಘಟನೆಯಾಗಿದೆ. 2001ರಂದು ಸೆಪ್ಟೆಂಬರ್ 11ರಂದು ವರ್ಲ್ಡ್ ಟ್ರೇಡ್ ಸೆಂಟರ್ ಎಂಬ ಅಮೆರಿಕದ ಬಹು ವಾಣಿಜ್ಯ ಕಟ್ಟಡವನ್ನು ಒಸಾಮಾ ಬಿನ್ ಲಾಡೆನ್ನ ನೇತೃತ್ವದಲ್ಲಿ ಅದನ್ನು ಧರೆಗುರುಳಿಸಿದಾಗ Islam ಒಂದು ತೀವ್ರವಾದದ, Islam ಒಂದು ಭಯೋತ್ಪಾದನೆಯ ಧರ್ಮವೆಂದು ಅಂದಿನ ವೆಸ್ಟರ್ನ್ ಮೀಡಿಯಾಗಳು ಹಲವಾರು ಸಿನಿಮಾಗಳ ಮೂಲಕ Islam ನ್ನು ಭಯೋತ್ಪಾದನೆಯ ಒಂದು ಧರ್ಮವಾಗಿ ಚಿತ್ರೀಕರಿಸಿತು. ಇದರ ಕುರಿತು ಆಳವಾಗಿ ಅಧ್ಯಯನ ನಡೆಸಿದಂತಹ ಒಂದು ಸಮಿತಿ ಹೇಳುತ್ತದೆ, ಇದು ಸುಮ್ಮನೆ ನಾನು ನನ್ನ ಅಭಿಪ್ರಾಯವನ್ನು ಹೇಳುವುದಲ್ಲ. Islamic phobia in Western media, a study of American movies. ಅಮೆರಿಕದಲ್ಲಿ ಪ್ರಚುರಪಡಿಸಿದಂತಹ, ಅಮೆರಿಕದ ಕಾರ್ಖಾನೆಗಳಲ್ಲಿ ಹುಟ್ಟಿದಂತಹ ಹಲವಾರು ಸಿನಿಮಾಗಳಿದ್ದು Islam ನ್ನು ಭಯೋತ್ಪಾದನೆಯ ಧರ್ಮವಾಗಿ ಜಗತ್ತಿನಾದ್ಯಂತ ಬಿತ್ತಲು ಕಾರಣವಾಗಿತ್ತು. ಈ ಒಂದು ಸ್ಟಡಿಯಲ್ಲಿ ಜಗತ್ತಿನ ಮೇಧಾವಿಗಳು, PhD ಪಡೆದಂತಹ, ರಿಸರ್ಚ್ ನಡೆಸಿದಂತಹ ರಿಸರ್ಚರ್ಗಳು ಇದರ ಕುರಿತು ಅಧ್ಯಯನ ನಡೆಸಿ ಅವರು ಹೇಳಿದಂತಹ ಒಂದು ಮಾತಿದು, Islamic phobia in Western media, a study of American movies after September 11 ಎಂಬ ಒಂದು ಟೈಟಲ್ನಲ್ಲಿ ಅವರು ಮಂಡಿಸಿದಂತಹ ಒಂದು ಪ್ರಬಂಧದಲ್ಲಿ ಅವರು ಹೇಳುವುದು, ಮಾರ್ಚ್ 30, 2021ರಂದು ಈ ಸಂಶೋಧನೆಯ ವರದಿಯನ್ನು ಅವರು ಜಗತ್ತಿನ ಮುಂದಿಟ್ಟರು. ಅವರು ಹೇಳುವಂತಹ ಈ ಸಂಶೋಧನೆಯ ಒಳಮರ್ಮ ಸತ್ಯವು, ಅಮೆರಿಕವು 150ಕ್ಕಿಂತಲೂ ಹೆಚ್ಚು ಸಿನಿಮಾಗಳನ್ನು ಪ್ರಚುರಪಡಿಸಿ Islam ನ್ನು ಭಯೋತ್ಪಾದನೆಯ ಧರ್ಮವಾಗಿ ಬಿಂಬಿಸಲು ಅದು ಕಾರಣವಾಗಿತ್ತು ಎಂಬ ಸತ್ಯವನ್ನು, ಪರಮ ಸತ್ಯವನ್ನು ಅವರು ಜಗತ್ತಿನ ಮುಂದಿಟ್ಟರು. ಆದರೆ ಹೇಳೋದು ಪವಿತ್ರವಾದ Islam ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಗೆ ತಿಳಿಸಿಕೊಟ್ಟದ್ದು ಶಾಂತಿಯುತವಾದ ಕರುಣೆಯ ಸಮಾಧಾನದ ಸಂದೇಶವನ್ನಾಗಿತ್ತು. ಅದಾಗಿದ್ದು ಪ್ರವಾದಿ ಹಲವಾರು ಸಂದಿಗ್ಧ ಘಟ್ಟದಲ್ಲಿ ನಡೆಸಿದಂತಹ ಯುದ್ಧಗಳ ಸಮಯದಲ್ಲೂ ತನ್ನ ಅನುಯಾಯಿಗಳಿಗೆ ನೀಡಿದಂತಹ ಸತ್ಯವಾದ ಸಂದೇಶ ಈ ರೀತಿಯಾಗಿತ್ತು. ನೀವು ಯುದ್ಧಗಳಿಗೆ ಒಂದು ಸಂದಿಗ್ಧ ಘಟ್ಟದಲ್ಲಿ ನೀವು ಯುದ್ಧ ಮಾಡಲು ಅಣಿಯಾಗುವಾಗ, ಯುದ್ಧ ಮಾಡಲು ನೀವು ಮುಂದೂಡಿ ಇಡುವಾಗ, ನೀವು ಅಲ್ಲಿರುವಂತಹ ಸ್ತ್ರೀಗಳನ್ನು, ಅಬಲೆಯರನ್ನು, ಮಕ್ಕಳನ್ನು ನೀವು ಆಕ್ರಮಿಸಬಾರದು. ವಯೋವೃದ್ಧರಾದ ವಯಸ್ಸಾದಂತಹ ಜನರನ್ನು ನೀವು ಆ ಅತಿಕ್ರಮಣದಲ್ಲಿ ಒಳಪಡಿಸಬಾರದು. ಇತರ ಸಹೋದರ ಧರ್ಮೀಯರ ಆರಾಧನಾಲಯಗಳನ್ನು ನೀವು ಕೆಡವಬಾರದು ಎಂಬ ಸತ್ಯವಾದ ಸಂದೇಶವನ್ನಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳೋದು. ಈ ದೇಶದ ಒಂದು ವಿಭಾಗವಾಗಿದೆ ಮುಸ್ಲಿಮರು. ಈ ದೇಶದ ಈ ಭಾರತ ದೇಶವನ್ನು ಅತಿಯಾಗಿ ಪ್ರೀತಿಸುವಂತಹ, ಅತಿಯಾಗಿ ಸ್ನೇಹಿಸುವಂತಹ, ಅತಿಯಾದ ಕಾಳಜಿಯನ್ನು ವಹಿಸುವಂತಹ ಒಂದು ಸಮುದಾಯವಾಗಿದೆ ಮುಸ್ಲಿಂ ಸಮುದಾಯ. ಈ Kashmir ದ Pahalgam ನಲ್ಲಿ ನಡೆದಂತಹ ಭೀಕರವಾದ ಅತಿಕ್ರಮಣವನ್ನು ಬಹಳ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ನಾವು ಖಂಡಿಸುತ್ತಾ ಇದ್ದೇವೆ. ಆ ಅತಿಕ್ರಮಣದಲ್ಲಿ ಯಾರೆಲ್ಲ ಪಾಲುದಾರರಾಗಿದ್ದಾರೋ ಆ ಅಪರಾಧಿಗಳನ್ನು ಈ ದೇಶದ ಮುಂದೆ, ಈ ಸಂವಿಧಾನದ ಕಾನೂನಿನ ಕಟ್ಟುಕಟ್ಟೆಯ ಮುಂದೆ ತಂದು ಅವರಿಗೆ ಬಹಳ ಉತ್ತಮ ರೀತಿಯ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ನೀಡಬೇಕೇ ಎಂಬುದಾಗಿದೆ. ಈ ದೇಶದ ಪ್ರತಿಯೊಬ್ಬ ಮುಸಲ್ಮಾನನು ಈ ದೇಶವನ್ನು ಪ್ರೀತಿಸುವಂತಹ, ಈ ದೇಶವನ್ನು ಸ್ನೇಹ ಮಾಡುವಂತಹ ಪ್ರತಿಯೊಬ್ಬ ಪೌರ ಪ್ರಜೆಯು ಆಗ್ರಹ ವ್ಯಕ್ತಪಡಿಸ್ತಾ ಇರುವುದು. ಹೇಳಲಿಕ್ಕಿರುವುದು ಇಷ್ಟೇ, ನಾವು ಈ ದೇಶದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿದವರಾಗಿದ್ದಾರೆ. ಈ ಮಸೀದಿ ಎಂಬುದು ಕೇವಲ ನಮಾಜು ನಿರ್ವಹಿಸಲು ಅಥವಾ ಅಲ್ಲಾಹನಿಗೆ ಆರಾಧನೆ ಮಾಡಲು ಮಾತ್ರ ಇರುವಂತಹ ಒಂದು ಮಸೀದಿಯಲ್ಲ. ಇಂತಹ ಮಸೀದಿಯ ಮಿನಾರಗಳಿಂದ, ಈ ಮಸೀದಿಯ ಮಿಹರಾಬಿಗಳಿಂದಾಗಿತ್ತು ಈ ದೇಶಕ್ಕೆ ಪ್ರಥಮವಾಗಿ ಬಂದಂತಹ, ಈ ದೇಶವನ್ನು ಕೊಳ್ಳೆಯೊಡೆಯಲು ಬಂದಂತಹ ಪೋರ್ಚುಗೀಸರ ವಿರುದ್ಧ ಪ್ರಥಮವಾಗಿ ಮಾತನ್ನು ಎತ್ತಿ ಅವರ ವಿರುದ್ಧ ಹೋರಾಟದ ಕಿಚ್ಚನ್ನು ಹೊತ್ತಿಸಿದ್ದು ಮಖದೂಮಿ ಪಾರಂಪರ್ಯ ಮುಸ್ಲಿಂ ಪಂಡಿತರಾಗಿದ್ದರು. ಮಹಾನರಾದ ಮಲಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರಾಗಿದ್ದರು. ಇಂತಹ ಮಸೀದಿಗಳ ಮಿಹರಾಬಿನಿಂದ ಅವರು ನೀಡಿದಂತಹ ತೆರಿಗೆಯ ವಿರುದ್ಧ, ಅವರು ಇಲ್ಲಿ ನಮ್ಮ ಮೇಲೆ ಹೊರಿಸಿದಂತಹ ಟ್ಯಾಕ್ಸಿಯ ವಿರುದ್ಧ ಹೋರಾಟದ ಕಿಚ್ಚನ್ನು ಪ್ರಥಮವಾಗಿ ಈ ದೇಶದ ಮುಂದೆ, ಜನರ ಮುಂದೆ ಅವರ ವಿರುದ್ಧ ಹೋರಾಟದ ಕಿಚ್ಚನ್ನು ಹೊತ್ತಿಸಲು ಪ್ರಥಮವಾದ ಕರೆಯನ್ನು ನೀಡಿದ್ದು ಒಬ್ಬ ಮುಸ್ಲಿಂ ಪಂಡಿತನಾಗಿದ್ದಂತಹ, ಒಬ್ಬ ಮುಸ್ಲಿಂ ಮೇಧಾವಿಯಾಗಿದ್ದಂತಹ ಮಲಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರಾಗಿದ್ದರು. ನಾನು ಹೇಳಲಿಕ್ಕಿರುವುದು ಇಷ್ಟೇ, ಈ ದೇಶದ ಪ್ರಜೆಗಳಾದ ಮುಸ್ಲಿಮರು ಈ ದೇಶದ ಭಾಗವಾಗಿದ್ದಾರೆ. ದೇಶದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಎಷ್ಟೋ ಮೇಧಾವಿಗಳಾದಂತಹ, ಎಷ್ಟೋ ಸಂಪನ್ನರಾದಂತಹ, ಎಷ್ಟೋ ಶ್ರೀಮಂತರು ಅವರ ಕೋಟ್ಯಾನುಕೋಟಿ ಬೆಲೆ ಬಾಳುವಂತಹ ಸಂಪತ್ತನ್ನು ಈ ದೇಶದ ಸ್ವಾತಂತ್ರ್ಯಕ್ಕೆ ಬೇಕಾಗಿ, ಈ ದೇಶದ ಅಭಿವೃದ್ಧಿಗೆ ಬೇಕಾಗಿ, ಈ ದೇಶದ ಉತ್ತಮನಕ್ಕೆ ಬೇಕಾಗಿ ಎಷ್ಟೋ ಸಂಪತ್ತನ್ನು ಧಾರೆ ಎರೆದುಕೊಟ್ಟ ಹಲವಾರು ಚರಿತ್ರೆಗಳು ಚರಿತ್ರೆ ಪುಸ್ತಕಗಳಲ್ಲಿ ಒಳಗೊಂಡಿದೆ. ಆದರೆ ಎಲ್ಲೋ ಎಲ್ಲೋ ದಾಳಿಗಳು ನಡೆದರೆ ಅದನ್ನು ಇಸ್ಲಾಮಿನ ಮೇಲೆ ಕಟ್ಟುವಂತಹ ಒಂದು ಪ್ರಯತ್ನವಾಗಿದೆ. ಅದು ಇಸ್ಲಾಮೋಫೋಬಿಯಾ. ಇಸ್ಲಾಮೋಫೋಬಿಯಾ ಅಂದರೆ ಇಸ್ಲಾಮಿನ ವಿರುದ್ಧ ದುರ್ವಾರ್ತೆಗಳನ್ನು, ಇಸ್ಲಾಮಿನ ವಿರುದ್ಧ ಒಂದು ಹೆದರಿಕೆಯನ್ನು ಹುಟ್ಟುಹಾಕುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಅದೇ ರೀತಿ ಒಂದು ಪ್ರಕ್ರಿಯೆಯಾಗಿದೆ ನೈಟ್ರೋಫೋಬಿಯಾ. ರಾತ್ರಿಯಾಗುವಾಗ ಕೆಲವರಿಗೆ ಹೆದರಿಕೆಗಳಾಗುವುದು, ಅದಕ್ಕಿರುವ ಒಂದು ರೋಗವಾಗಿದೆ ನೈಟ್ರೋಫೋಬಿಯಾ ಆಗುವುದು. ಕೆಲವರು ನೀರನ್ನು ಕಂಡರೆ ಹೆದರುತ್ತಾರೆ, ಅದಕ್ಕಿರುವ ಹೆಸರಾಗಿದೆ ಹೈಡ್ರೋಫೋಬಿಯಾ. ಇಲ್ಲಿ ನೈಟ್ರೋಫೋಬಿಯಾ ಇರುವಾಗಲೂ ಹೈಡ್ರೋಫೋಬಿಯಾ ಇರುವಾಗಲೂ ಅಲ್ಲಿ ರೋಗವನ್ನೆಲ್ಲ ನಾವು, ಆ ರೋಗವನ್ನೆಲ್ಲ ನಾವು ಮದ್ದು ಮಾಡುವುದು, ರೋಗಿಯನ್ನಾಗಿದೆ ಮದ್ದು ಮಾಡ್ತಾ ಇರುವುದು. ಆದರೆ ಇಲ್ಲಿ ಇಸ್ಲಾಮೋಫೋಬಿಯಾವನ್ನು ಹರಡುವವರ ವಿರುದ್ಧ ಅವರಿಗೆ ಬೇಕಾದ ಚಿಕಿತ್ಸೆಯನ್ನಾಗಿ ನೀಡಿದೆ. ಪವಿತ್ರವಾದ Islam ತಿಳಿಸಿಕೊಡುವ ಸುಂದರವಾದ ತತ್ವ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳೋದು, ಲಾ ತಮನ್ನೌ ಲಿಖಾಅಲ್ ಅದುವಿ ಫಇದಾ ಲಕೀತುಮುಹು ಫಸ್ಬಿರು. ನೀವು ಯುದ್ಧವನ್ನು ಒಮ್ಮೆಯೂ ಆಕಾಂಕ್ಷಿಸಬೇಡಿರಿ, ನೀವು ಯುದ್ಧವನ್ನು ಒಮ್ಮೆಯೂ ಆಶಿಸಬೇಡಿರಿ ಎಂಬುದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾ ಇರೋದು. ಈ ದೇಶದ ಮಹಾತ್ಮಜಿಯಾದಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಸಹ ಹೇಳುವ ಒಂದು ಮಾತಿದೆ, ಪರಸ್ಪರ ಯುದ್ಧಗಳು ನಡೆದರೆ ಯುದ್ಧದಲ್ಲಿ ಸೋತವನು ಸೋತು ಹೋದ, ಯುದ್ಧದಲ್ಲಿ ವಿಜಯ ಗಳಿಸಿದವನು ಸೋತು ಹೋದ. ನಾವಿಲ್ಲಿ ತಿಳಿಯಬೇಕಾದ ಸತ್ಯ ಸಂಗತಿ ಇದೆ. ಇಲ್ಲಿ ಯಾವುದಾದರೂ ಒಬ್ಬ ಮುಸ್ಲಿಂ ಹೆಸರಿರುವ ನಾಮಧಾರಿ ಯಾವುದಾದರೂ ತೀವ್ರವಾದ ಚಟುವಟಿಕೆಗಳಲ್ಲಿ ಪಾಲ್ಗೊಂಡರೆ ಅದು Islam ಧರ್ಮದ ಮೇಲೆ ಇಲ್ಲಿ ಹಲವಾರು ಮಾಧ್ಯಮಗಳು Islam ಧರ್ಮಕ್ಕೆ ಲೇಪನವನ್ನು ಅಂಟಿಸುವಂತಹ ಪ್ರಕ್ರಿಯೆಗಳು ಕಾಣಬಹುದು. ಈ ಜಗತ್ತಿನಲ್ಲಿ ಹಲವಾರು ರೀತಿಯ ಆಕ್ರಮಣಗಳು ನಡೆದಿದೆ. ಈ ದೇಶದಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಅಹೋರಾತ್ರಿ ಪರಿಶ್ರಮಿಸಿದ ಅರನಗ್ನನಾಗಿಕೊಂಡು ಈ ದೇಶದ ಉದ್ದಗಲಕ್ಕೂ ಖಾಲಿ ಚಪ್ಪಡಿಲ್ಲದೆ ಈ ದೇಶದ ಉದ್ದಗಲಕ್ಕೂ ನಡೆದಾಡಿದ ಈ ರಾಷ್ಟ್ರದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನು ಕೊಂದ ವ್ಯಕ್ತಿಯ ಹೆಸರು ಏನಾಗಿತ್ತು? ನಾಥುರಾಮ್ ವಿನಾಯಕ ಗೋಡ್ಸೆ ಎಂಬ ವ್ಯಕ್ತಿ. ನಾವು ಒಮ್ಮೆಯೂ ಅವರನ್ನು ಹಿಂದೂ ಧರ್ಮಕ್ಕೆ ಸೇರಿಸಿ ಹೇಳಲಿಲ್ಲ. ಇಲ್ಲಿ ಹೇಳಲಿಕ್ಕಿರುವ ಒಂದೇ ಒಂದು ಸತ್ಯವಾದ ಮಾತು, ಈ ಭಯೋತ್ಪಾದನೆಗೆ ಧರ್ಮವಿಲ್ಲ, ಭಯೋತ್ಪಾದನೆ ನಡೆಸುವವನಿಗೆ ಧರ್ಮವಿಲ್ಲ. ಧರ್ಮದ ಲೇಪಗಳನ್ನು, ಧರ್ಮದ ಹೆಸರನ್ನು ಈ ಭಯೋತ್ಪಾದನೆಯ ಮೇಲೆ ನೀವು ತುಳುಕಾಕಬೇಡಿ. ಯಾವುದೇ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವವನಿಗೂ ಅವನಿಗೂ ಧರ್ಮವಿಲ್ಲ ಎಂಬ ಸತ್ಯ ಸಂದೇಶವನ್ನಾಗಿದೆ ನಾವು ಸಮಾಜಕ್ಕೆ ರವಾನಿಸಬೇಕಾಗಿರುವುದು. ಇಲ್ಲಿ ನಾವು ತಿಳಿಯಬೇಕು, ಈ ಮಹಾತ್ಮ ಗಾಂಧೀಜಿಯನ್ನು ಕೊಂದವರು, ಅದೇ ರೀತಿ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿದ್ದಂತಹ ಇಂದಿರಾ ಗಾಂಧಿಯನ್ನು ಕೊಂದವರು, ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿದ್ದಂತಹ ರಾಜೀವ್ ಗಾಂಧಿಯನ್ನು ಕೊಂದವರು. ಅವರ ಹೆಸರನ್ನು ನೋಡಿ ಧರ್ಮದ ಲೇಪನ ಅಂಟಿಸುವುದಾದರೆ ಅದು ಮಹಾ ಕುಕೃತ್ಯವಾಗಿದೆ, ಅದು ಮಹಾ ಅಪರಾಧವಾಗಿದೆ. ಒಬ್ಬ ಹೆಸರಿರುವ ಒಬ್ಬ ವ್ಯಕ್ತಿಯನ್ನು ನೋಡಿಕೊಂಡು ಅವನ ಧರ್ಮಕ್ಕೆ ಅದನ್ನು ಅಂಟಿಸುವುದು ಅದು ಮಹಾ ಅಪರಾಧವಾಗಿದೆ. ಯಾವುದೇ ಧರ್ಮ ಅತಿಕ್ರಮಣದಲ್ಲಿ ಪಾಲ್ಗೊಳ್ಳಲು, ಯಾವುದೇ ಧರ್ಮ ಭಯೋತ್ಪಾದನೆಯಲ್ಲಿ ಪಾಲ್ಗೊಳ್ಳಲು, ಯಾವುದೇ ಧರ್ಮ ಭಯೋತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳಲು ಎಲ್ಲೂ ಹೇಳಿಕೆ ನೀಡಲಿಲ್ಲ. ಈ ಮನುಷ್ಯನು ಜೀವನ ನಡೆಸುವಾಗ ಈ ಮನುಷ್ಯನಿಗೆ ಮೂಲಭೂತ ಒಂದು ಸೌಕರ್ಯವಾಗಿದೆ ಶಾಂತಿ ಸಮಾಧಾನ ನೆಲೆಗೊಳ್ಳಬೇಕಾಗಿರುವುದು ಎಂಬುದು. ಅದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಡ್ತಾ ಇರುವುದು. ಈ ಜಗತ್ತಿನ ಮನುಷ್ಯರಿಗೆ ಅತ್ಯಂತ ಪ್ರಮುಖವಾದ ಒಂದು ಅಂಶವಾಗಿದೆ ಶಾಂತಿಯುತವಾದ ಜೀವನ ಬೇಕು, ಸಮಾಧಾನಯುತವಾದ ಜೀವನ ಬೇಕು. ಈ ಪ್ರಪಂಚದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಬೇಕು ಅಂದರೆ ಮಾತ್ರ ಈ ದೇಶದ, ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಜೀವನ ನಡೆಸಲು ಸಾಧ್ಯವಿದೆ ಎಂಬುದು ಮಾತ್ರವಾಗಿದೆ ಪರಮ ಸತ್ಯ. ನಾವೆಲ್ಲ ಪ್ರತಿ ಒಂದು ನಮಾಜಿನ ನಂತರ ಆಶಿಸುವುದು ಆ ಶಾಂತಿಯನ್ನಾಗಿದೆ. ನಾವು ಹೇಳುವಂತಹ ದಿಕ್ರು ಸಹ ಅದಾಗಿದೆ. اللهم أنت السلام ومنك السلام وإليك يرجع السلام حينا ربنا بالسلام وأدخلنا دار السلام. ರಬ್ಬೇ, ನೀನು ನಮಗೆ ಶಾಂತಿಯುತವಾದ ಜೀವನವನ್ನು ನೀಡು ರಬ್ಬೇ ಎಂಬ ಪ್ರಾರ್ಥನೆಯನ್ನಾಗಿದೆ ಪ್ರತಿಯೊಬ್ಬ ಮುಸಲ್ಮಾನನು ಐದು ವಕ್ತಿನ ನಮಾಜಿನ ನಂತರ ಸೃಷ್ಟಿಕರ್ತನಾದ ಅಲ್ಲಾಹನಲ್ಲಿ ಕೇಳುವುದು. ಅದಾಗಿದೆ ಪ್ರತಿಯೊಬ್ಬ ಮಾನವನು, ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಮಾನವನು ಆಶಿಸುವುದು ಸಮಾನಯುತವಾದ ಶಾಂತಿಯುತವಾದ ಜೀವನವನ್ನಾಗಿದೆ. ಅದರಿಂದ ಈ ರೀತಿಯಲ್ಲಿ ದೇಶ ಕಂಡ 2010ರ ನಂತರ, ಮುಂಬೈ ದಾಳಿಯ ನಂತರ ಈ ದೇಶ ಕಂಡ ಅತ್ಯಂತ ಭಯಾನಕವಾದ ಒಂದು ಟೆರರಿಸ್ಟ್ attack ಆಗಿದೆ. ಕಳೆದ ಏಪ್ರಿಲ್, ಕಳೆದ 2 ದಿವಸಗಳ ಮುಂದೆ Kashmir ದ, ಈ ದೇಶದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಅರಿಯಪಡುವ, ದೇಶದ ಸ್ವರ್ಗೀಯ ಉದ್ಯಾನವನ ಎಂದು ಅರೆಯಲ್ಪಡುವಂತಹ Pahalgam ನಲ್ಲಿ ನಡೆದಂತಹ ತೀವ್ರತರದ ಈ ಭಯೋತ್ಪಾದನಾ ಚಟುವಟಿಕೆ. ಇಲ್ಲಿ ಕೇಳಲಿಕ್ಕಿರುವುದು ಒಂದೇ, ಈ ದೇಶದ ಪ್ರತಿ ಒಂದು ವರ್ಷ ಬಜೆಟ್ನಲ್ಲಿ ಸರಿಸುಮಾರು ಈ ಬಜೆಟ್ಟಿನಲ್ಲಿ ಈ ಭದ್ರತೆಗೆ ಬೇಕಾಗಿ ಇಲ್ಲಿ ಉಪಯೋಗಿಸುವಂತಹ ಸೊತ್ತು ಬಹಳ ಬಹಳ ಘನತೆಯುತವಾದಂತಹ ಒಂದು ಸೊತ್ತನ್ನಾಗಿದೆ. ಸರಿಸುಮಾರು 6.8 ಲಕ್ಷ ಕೋಟಿಯಾಗಿದೆ ಪ್ರತಿ ವರ್ಷ ಬಜೆಟ್ಟಿನಲ್ಲಿ ಈ ದೇಶದ ಭದ್ರತೆಗೆ ಬೇಕಾಗಿ, ಈ ದೇಶದ ಕಾವಲಾಳುಗಳಾಗಿ, ಈ ದೇಶದ ಗಡಿಗಳಿಗೆ ಬೇಕಾಗಿ, ಸಂರಕ್ಷಣೆಗೆ ಬೇಕಾಗಿ ಈ ದೇಶವು ವಿನಿಯೋಗಿಸ್ತಾ ಇರೋದು. ಇಲ್ಲಿ ಯಾಕಾಗಿ ಬಹಳ ಉತ್ತಮ ರೀತಿಯಲ್ಲಿ ಅವರು ಯಾವ ರೀತಿಯಲ್ಲಿ ಆ ಸ್ಥಳಕ್ಕೆ ಬಂದು ತಲುಪಿದರು? ಭದ್ರತಾ ಪಡೆಯ ವೈಫಲ್ಯವಾಗಿದೆ. ವಿರೋಧ ಪಕ್ಷಗಳು ಹೇಳ್ತಾ ಇರೋದು ಇಂಟೆಲಿಜೆನ್ಸ್ನ ವೈಫಲ್ಯವಾಗಿದೆ ಈ ರೀತಿಯಲ್ಲಿ ಆಕ್ರಮಣಗಳು ನಡೀತಾ ಇರೋದು. ಅದರಿಂದ ದೇಶವನ್ನು ಆಳುವಂತಹ ಸರ್ಕಾರ ಈ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಭದ್ರತಾ ಪಡೆಯನ್ನು ನಿಯೋಗಿಸಿ, ಅಲ್ಲಿ ಹೇಳುವಂತಹ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಪ್ರವಾಸಕ್ಕೆ ಬೇಕಾಗಿ ಹೋದ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಆ ಒಂದು ಪ್ರದೇಶದಲ್ಲಿ ಭದ್ರತಾ ಪಡೆಗಳನ್ನು ನಿಯೋಜಿಸಿರಲಿಲ್ಲ ಎಂಬುದಾಗಿತ್ತು. ಅದರಿಂದ ದೇಶದ ಸರ್ಕಾರ ಈ ದೇಶದ ಪ್ರತಿಯೊಂದು ಪ್ರಜೆಗಳ ಮೇಲೆ ಅವರನ್ನು ಸಂರಕ್ಷಿಸುವಂತಹ ಹಕ್ಕನ್ನು ಈ ದೇಶದ ಸರ್ಕಾರಕ್ಕಿದೆ. ಅದರಿಂದ ಅದನ್ನು ಉತ್ತಮ ರೀತಿಯಲ್ಲಿ ಅವರು ನಡೆಸಬೇಕಾಗಿರುವುದು ಈ ಕಾಲದ ಅವಶ್ಯಕತೆವಾಗಿದೆ. ಅದರಿಂದ ಈ ಪವಿತ್ರವಾದ ದಿನದಲ್ಲೂ ಆ ಒಂದು ಅತಿಕ್ರಮಣವನ್ನು ಬಹಳ ಉತ್ತಮ ರೀತಿಯಲ್ಲಿ ನಾವು ಖಂಡಿಸ್ತಾ ಇದ್ದೇವೆ. ಅದರಿಂದ ಕೊನೆಯಾಗಿ ನಾನು ಹೇಳಲಿಕ್ಕಿರುವುದು, ಯಾವುದೇ ಒಂದು ಧರ್ಮವು ಪ್ರತಿ ಒಂದು ನಮಾಜಿನ ನಂತರ ಆಶಿಸುವುದು.
ಆ ಶಾಂತಿಯನ್ನಾಗಿದೆ. ನಾವು ಹೇಳುವಂತಹ ದಿಕ್ರು ಸಹ ಅದಾಗಿದೆ. ಅಲ್ಲಾಹುಮ್ಮ ಅಂತ ಸಲಾಂ ವ ಮಿನ್ಕ ಸಲಾಂ ವ ಇಲೈಕ ಯರ್ಜಿഉ ಸಲಾಂ ಹಯ್ಯಿನಾ ರಬ್ಬನಾ ಬಿಸಲಾಂ ವ ಅದ್ಖಿಲ್ನಾ ದಾರ ಸಲಾಂ. ರಬ್ಬೇ, ನೀನು ನಮಗೆ ಶಾಂತಿಯುತವಾದ ಜೀವನವನ್ನು ನೀಡು ರಬ್ಬೇ ಎಂಬ ಪ್ರಾರ್ಥನೆಯನ್ನಾಗಿದೆ. ಪ್ರತಿಯೊಬ್ಬ ಮುಸಲ್ಮಾನನು ಐದು ವಕ್ತಿನ ನಮಾಜಿನ ನಂತರ ಸೃಷ್ಟಿಕರ್ತನಾದ ಅಲ್ಲಾಹನಲ್ಲಿ ಕೇಳುವುದು ಅದಾಗಿದೆ. ಪ್ರತಿಯೊಬ್ಬ ಮಾನವನು ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಮಾನವನು ಆಶಿಸುವುದು ಸಮಾನಯುತವಾದ ಶಾಂತಿಯುತವಾದ ಜೀವನವನ್ನಾಗಿದೆ. ಅದರಿಂದ ಈ ರೀತಿಯಲ್ಲಿ ದೇಶ ಕಂಡ 2010ರ ನಂತರ ಮುಂಬೈ ದಾಳಿಯ ನಂತರ ಈ ದೇಶ ಕಂಡ ಅತ್ಯಂತ ಭಯಾನಕವಾದ ಒಂದು ಟೆರರಿಸ್ಟ್ attack ಆಗಿದೆ. ಕಳೆದ 2 ದಿವಸಗಳ ಮುಂದೆ Kashmir ದ ಈ ದೇಶದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಅರೆಯಲ್ಪಡುವ, ದೇಶದ ಸ್ವರ್ಗೀಯ ಉದ್ಯಾನವನ ಎಂದು ಅರೆಯಲ್ಪಡುವಂತಹ Pahalgam ನಲ್ಲಿ ನಡೆದಂತಹ ತೀವ್ರತರದ ಈ ಭಯೋತ್ಪಾದನಾ ಚಟುವಟಿಕೆ. ಇಲ್ಲಿ ಕೇಳಲಿಕ್ಕಿರುವುದು ಒಂದೇ, ಈ ದೇಶದ ಪ್ರತಿಯೊಂದು ವರ್ಷ ಬಜೆಟ್ನಲ್ಲಿ ಸರಿಸುಮಾರು ಈ ಬಜೆಟ್ಟಿನಲ್ಲಿ ಈ ಭದ್ರತೆಗೆ ಬೇಕಾಗಿ ಇಲ್ಲಿ ಉಪಯೋಗಿಸುವಂತಹ ಸೊತ್ತು ಬಹಳ ಬಹಳ ಗಣತಿಯುತವಾದಂತಹ ಒಂದು ಸೊತ್ತನ್ನಾಗಿದೆ. ಸರಿಸುಮಾರು 6.8 ಲಕ್ಷ ಕೋಟಿಯಾಗಿದೆ ಪ್ರತಿ ವರ್ಷ ಬಜೆಟ್ಟಿನಲ್ಲಿ ಈ ದೇಶದ ಭದ್ರತೆಗೆ ಬೇಕಾಗಿ, ಈ ದೇಶದ ಕಾವಲಾಳುಗಳಾಗಿ, ಈ ದೇಶದ ಗಡಿಗಳಿಗೆ ಬೇಕಾಗಿ, ಸಂರಕ್ಷಣೆಗೆ ಬೇಕಾಗಿ ಈ ದೇಶವು ವಿನಿಯೋಗಿಸ್ತಾ ಇರುವುದು. ಇಲ್ಲಿ ಯಾಕಾಗಿ ಬಹಳ ಉತ್ತಮ ರೀತಿಯಲ್ಲಿ ಅವರು ಯಾವ ರೀತಿಯಲ್ಲಿ ಆ ಸ್ಥಳಕ್ಕೆ ಬಂದು ತಲುಪಿದರು? ಭದ್ರತಾ ಪಡೆಯ ವೈಫಲ್ಯವಾಗಿದೆ. ವಿರೋಧ ಪಕ್ಷಗಳು ಹೇಳ್ತಾ ಇರೋದು ಇಂಟೆಲಿಜೆನ್ಸ್ ನ ವೈಫಲ್ಯವಾಗಿದೆ. ಈ ರೀತಿಯಲ್ಲಿ ಆಕ್ರಮಣಗಳು ನಡೀತಾ ಇರೋದು. ಅದರಿಂದ ದೇಶವನ್ನು ಆಳುವಂತಹ ಸರ್ಕಾರ ಈ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಭದ್ರತಾ ಪಡೆಯನ್ನು ನಿಯೋಗಿಸಿ, ಅಲ್ಲಿ ಹೇಳುವಂತಹ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಪ್ರವಾಸಕ್ಕೆ ಬೇಕಾಗಿ ಹೋದ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಆ ಒಂದು ಪ್ರದೇಶದಲ್ಲಿ ಭದ್ರತಾ ಪಡೆಗಳನ್ನು ನಿಯೋಜಿಸಿರಲಿಲ್ಲ ಎಂಬುದಾಗಿತ್ತು. ಅದರಿಂದ ದೇಶದ ಸರ್ಕಾರ ಈ ದೇಶದ ಪ್ರತಿಯೊಂದು ಪ್ರಜೆಗಳ ಮೇಲೆ ಅವರನ್ನು ಸಂರಕ್ಷಿಸುವಂತಹ ಹಕ್ಕನ್ನು ಈ ದೇಶದ ಸರ್ಕಾರಕ್ಕಿದೆ. ಅದರಿಂದ ಅದನ್ನು ಉತ್ತಮ ರೀತಿಯಲ್ಲಿ ಅವರು ನಡೆಸಬೇಕಾಗಿರುವುದು ಈ ಕಾಲದ ಅವಶ್ಯಕತೆವಾಗಿದೆ. ಅದರಿಂದ ಈ ಪವಿತ್ರವಾದ ದಿನದಲ್ಲೂ ಆ ಒಂದು ಅತಿಕ್ರಮಣವನ್ನು ಬಹಳ ಉತ್ತಮ ರೀತಿಯಲ್ಲಿ ನಾವು ಖಂಡಿಸ್ತಾ ಇದ್ದೇವೆ. ಅದರಿಂದ ಕೊನೆಯಾಗಿ ನಾನು ಹೇಳಲಿಕ್ಕಿರುವುದು, ಯಾವುದೇ ಒಂದು ಧರ್ಮವು ಭಯೋತ್ಪಾದನೆಯನ್ನು ತಿಳಿಸಿಕೊಟ್ಟಿಲ್ಲ. ಯಾವುದೇ ಒಂದು ಭಯೋತ್ಪಾದನೆ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವವನು ಅವನು ಯಾವುದೇ ಧರ್ಮಕ್ಕೆ ಒಳಪಟ್ಟವನು ಅಲ್ಲ. ಅದರಿಂದ ಭಯೋತ್ಪಾದನೆಗೆ ಧರ್ಮವಿಲ್ಲ ಎಂಬ ಸತ್ಯ ಸಂದೇಶವನ್ನು ನಾವು ಕೊನೆಗಾಟಿ ಹೇಳಿಕೊಡಬೇಕಾಗಿದೆ. ನಾನು ಕೊನೆಗೊಳಿಸ್ತಾ ಇದ್ದೇನೆ. ಈ ದೇಶದಲ್ಲಿ ಹಲವಾರು ಯುದ್ಧಗಳು ನಡೆದಿದೆ, ಪ್ರಪಂಚದಲ್ಲಿ ಮಹಾಯುದ್ಧಗಳು ನಡೆದಿದೆ. ಪ್ರಥಮವಾದ ಮಹಾಯುದ್ಧ 1914ರಿಂದ 1918ರಲ್ಲಿ ನಡೆದಾಗ ಅದರಲ್ಲಿ ಸರಿಸುಮಾರು ಹತರಾದವರು ಮಿಲಿಟರಿ ಪಡೆಗಳು ನಾಗರಿಕರನ್ನು ಸೇರಿ ಸರಿಸುಮಾರು 1 ಕೋಟಿ 60 ಲಕ್ಷ ಜನರು ಸಾವಿಗೀಡಾಗಿದ್ದಾರೆ. ಆದರೆ ಅದನ್ನು ಯಾವುದೇ ಧರ್ಮದ ಮೇಲೆ, ಯಾವುದೇ ಧರ್ಮದ ಮೇಲೆ ಅದರ ಹೆಸರನ್ನು ಒಳಪಡಿಸಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದಲ್ಲಿ ಸರಿಸುಮಾರು 60ಕ್ಕಿಂತಲೂ ಹೆಚ್ಚು ಯುದ್ಧಗಳು ನಡೆದಿದೆ. ಆ ಯುದ್ಧಗಳಲ್ಲಿ ಪರಸ್ಪರ ಮುಸ್ಲಿಂ ಸೇನೆಯಿಂದಲೂ ಇತರ ಸೇನೆಗಳಿಂದಲೂ ಶತ್ರುಗಳಿಂದಲೂ ಹತರಾದವರು ಸರಿಸುಮಾರು ಕನಿಷ್ಠ ಸಂಖ್ಯೆಯಲ್ಲಿರುವಂತಹ 1000ಕ್ಕಿಂತಲೂ ಮಿಕ್ಕ ಬರುವ ಸಂಖ್ಯೆ ಮಾತ್ರವಾಗಿತ್ತು. ಆದರೆ ಈ ಜಗತ್ತಿನಲ್ಲಿ ನಡೆದಂತಹ ಒಂದನೇ ಮಹಾಯುದ್ಧದಲ್ಲೂ ಎರಡನೇ ಮಹಾಯುದ್ಧದಲ್ಲೂ ಈ ಪ್ರಪಂಚದಲ್ಲಿ ಹಲವಾರು ಟೆರರಿಸ್ಟ್ attack ಗಳು ನಡೆದಿದೆ. ಕಳೆದ ಕೆಲವು ವರ್ಷಗಳ ಮುಂಚೆ ನ್ಯೂಜಿಲೆಂಡಿನ ಮಸೀದಿಯ ಮೇಲೆ ಭೀಕರವಾದ ದಾಳಿಗಳು ನಡೆಯಿತು. ಆದರೆ ಅದು ಕ್ರಿಶ್ಚಿಯನ್ ಸಮುದಾಯ ಮಾಡಿದಂತಹ ದಾಳಿಗಳೆಂದು ಯಾವನೇ ಒಬ್ಬ ಮುಸಲ್ಮಾನನು ಹೇಳಿಲ್ಲ, ಅದು ಹೇಳಲಿಕ್ಕೂ ಕೂಡ ಬಾರದು. ಅದರಿಂದ ಹೇಳ್ತಾ ಇರುವುದು ಮತ್ತೆ ಮತ್ತೆ ಪುನರಾವರ್ತಿಸಿ ನಾನು ಹೇಳ್ತಾ ಇದ್ದೇನೆ, ಭಯೋತ್ಪಾದನೆ ನಡೆಸುವವನಿಗೆ ಧರ್ಮವಿಲ್ಲ. ಧರ್ಮ ಕಲಿಸಿಕೊಡುವುದು ಶಾಂತಿಯು ಸಮಾಧಾನಯುತವಾದ ಜೀವನವಾಗಿದೆ. ಅಲ್ಲಾಹನು ಎಲ್ಲಾ ಜನರಿಗೂ ಶಾಂತಿಯುತವಾದ ಸಮಾಧಾನಯುತವಾದ ಜೀವನ ನಡೆಸಲು ಅಲ್ಲಾಹನು ತೌಫೀಕ್ ನೀಡಲಿ ಎಂದು ಮಾತ್ರ ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ.